ಆ ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ.
ಓಂ ತತ್ಸತ್ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಯಂ ಶೈವಾ ಸಮುಪಾಸತೆ ಶಿವೈತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಟವ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯಥ ಜೈನ ಶಾಸನರತಾ ಕರ್ಮೇತಿ ಮೀಮಾಂಸಕಾ ಸೋಯಂ ನೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭುಃ.
ಓಂಕಾರ ಪಂಜರಶುಕೀಂ ಉಪನಿಷದುದ್ಯಾನ ಕೇಲಿಕಲಕಂಠೀಂ ಆಗಮ ವಿಪಿನ ಮಯೂರಿ ಆರ್ಯಾಮಂತರ್ವಿಭಾವಯೇ ಗೌರಿ. ದಯಮಾನ ದೀರ್ಘನಯನಾಂ ದೇಶಿಕರೂಪೇಣ ದರ್ಶಿತಾಭ್ಯುದಯಂ ವಾಮಕುಚನಿಹಿತವೀಣಾಂ ವರದಾಂ ಸಂಗೀತಮಾತೃಕಾಂ ವಂದೇ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ ಹರ. ಸದ್ಗುರುನಾಥ ಮಹಾರಾಜ ಕಿ ಜಯ. ಭೋಲಾ ಚಾಮುಂಡೇಶ್ವರಿ ಮಾತಾ ಕಿ ಜಯ. ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ. ಸಹಂ ಸಕಾಹಂ ಸಗತಿ ಪ್ರವೀಣಾಂ ವೀಣಾಂ ಉಪಾದಾಯ ನಿಜಾಂ ಸ್ವಪಾಣೌ ಸರಸ್ವತಿ ಸಾಮಮ ಚಿತ್ತರಂಗೇ ರಂಗೇ ಮಾರಭ್ಯನತಿ ನೃತ್ಯಾಃ. ಆದ್ಯ ಜಗದ್ಗುರು ಭಗವತ್ ಪೂಜ್ಯಪಾದ ಭಗವಾನ್ ಶಂಕರ ಚರಣಾರವಿಂದಗಳನ್ನು ಹೃತ್ಕಮಲದಲ್ಲಿ ಧ್ಯಾನಿಸಿಕೊಂಡು ಸದ್ಗುರು ಪರಂಪರೆಗೆ ಮಣಿದು ಶಂಕರರೇ ಆದಿಯಾಗಿ ಸಿದ್ಧಾರೂಢ ಶಿವಾನಂದರ ಪರ್ಯಂತರ ಎಲ್ಲ ಮಹಾತ್ಮರ ಚರಣಾರವಿಂದಗಳನ್ನು ಸ್ಮರಿಸಿಕೊಳ್ಳುತ್ತಾ ಶ್ರಾವಣ ಮಾಸದ ಈ ಪವಿತ್ರ ಪರ್ವಕಾಲದಲ್ಲಿ ಜಗದ್ಗುರು ಸಿದ್ಧಾರೂಢ ಚರಿತ್ರ ಕಲ್ಪದ್ರುಮವನ್ನು ಶ್ರವಣ ಮಾಡ್ತಾ ಇದ್ದೇವೆ. ಇದರಲ್ಲಿ ನಿನ್ನೆ ಹೇಳಿದರು, ಕಂದನಾಡುವ ಲೀಲೆಯಂಭಯದಿಂದ ದತ್ತಡಿ ಇಡುವ ದುಮ್ಮುದ ದಿಂದ ಕಂಡಿನಿ ಮಾತುಗಳ ಕೇಳುತ್ತ ಮಾಮಗುವಂ. ತಂದೆ ತಾಯಿಗಳಪ್ಪಿ ಬಹಳ ನಂದದಿಂ ಪೋಷಣೆಯ ಮಾಡಲ್ ಕಂದಿಗಾದವು ಪಂಚವರುಷಗಳರಿಯೇ ಸಿದ್ಧಂಗೆ.
ಆಯ್ತು, ಕೈಕಾಲು ಆಡಿಸ್ತಾ ಬೆಳೀತಾ ನಗುತ್ತಾ ತಾಯಿಯ ಪ್ರೀತಿಯ ಮಡಿಲಲ್ಲಿ ಸಿದ್ದಪ್ಪ ಬೆಳೆಯಾಕ ಅನುವಾದ. ಮುಂದೆ ಹಂಗ ಗಾ ಗು ಗಾ ಗು ಗಾ ಗು ಒಂದು ಅವ್ವ ಅನ್ಲಿಕ್ಕೆ ಕಲಿತು, ಅಪ್ಪ ಅನ್ಲಿಕ್ಕೆ ಕಲಿತು, ಏನಪ್ಪ. ಆಮೇಲೆ ಹಂಗ ನಿಲ್ಲಿಕ್ ಕಲಿತು, ಅಡ್ಡಾಡ್ಲಿಕ್ಕೆ ಕಲಿತು. ಅಂತೂ ಇಂತೂ ತಂದೆ ತಾಯಿಗಳಿಗೆ ಪ್ರೇಮವನ್ನು ಕೊಡುತ್ತಾ ಕೊಡುತ್ತಾ ಕೂಸಿಗೆ ಐದು ವರ್ಷಗಳಾದವು. ಗಾಡಿ ಎಕ್ಸ್ಪ್ರೆಸ್ ಅದ. ಯಾಕಂದ್ರೆ ಪುರಾಣ ಬರೆಯೋರು ಅಪ್ಪವ್ರ ಲೀಲೆಗಳನ್ನ ಹೆಚ್ಚು ತಗೋಬೇಕಾಗ್ಯದ. ಅದಕ್ಕಾಗಿ ಸಿದ್ದಪ್ಪಜ್ಜನ ಬಾಲಲೀಲೆಯನ್ನ ಅಷ್ಟು ಮೊಟಕುಗೊಳಿಸ್ತಾ ಇದ್ದ. ಹಂಗ ಇಲ್ಲಿ ಸಿದ್ಧಾರೂಢರು ಐದು ವರ್ಷದವರಾದರೂ ಐದು ವರ್ಷ ಆದ ಮೇಲೆ ಪ್ರಸಂಗ ಏನ್ ಬಂತು ನೋಡ್ರಿ. ಒಂದು ಹತ್ರ ಕೇಳಕ್ ಹಚ್ಚಾರ. ಸಾಯಂಕಾಲ ವೀರಭದ್ರಾನಂದರು ಶರಣ ಸಾಹಿತ್ಯವನ್ನ ಹೇಳ್ತಾ ಇದ್ದಾರೆ, ವೀರಶೈವ ಸಿದ್ಧಾಂತವನ್ನು ಹೇಳ್ತಾ ಇದ್ದಾರೆ, ಸಿದ್ಧಾಂತ ಶಿಖಾಮಣಿಯನ್ನು ಹೇಳ್ತಾ ಇದ್ದಾರೆ. ಆತು, ಮಕ್ಕಳಿಗೆ ಆ ಸಂಸ್ಕಾರ ಕೊಡ್ಬೇಕಲ್ಲ, ನಾವು ಕೊಡುವುದಿಲ್ಲ. ಎಷ್ಟು ಹುಡುಗರು ಚಲೋ ಬೆಳಿತಾವು, ಸಿನಿಮಾದ ಹಾಡು ಚಲೋ ಹಾಡಕ್ಕೆ ಕಲಿತಾವು. ಈಗಂತೂ ಎಲ್ಲ ಟಿ ವಿ ಬೇಬಿನ, ಈಗ ಮುಂದೆ ಅವಿಷ್ಟು ಟಿ ಬಿ ಬೇಬಿ ಆಗ್ಬಿಡ್ತಾವೆ. ಏನೂ ಅರ್ಥ ಇಲ್ಲ ಅದ್ರಾಗ, ಅರ್ಥನೇ ಇಲ್ಲ. ಮಕ್ಕಳ ಮುಂದೆ ಕುಂದಿರಿಸಿಕೊಂಡು ಟಿ ವಿ ನೋಡೋದು, ಮಕ್ಕಳ ಮುಂದೆ ಕುಂದಿರಿಸ್ಕೊಂಡು ಅಶ್ಲೀಲ ಮಾತಾಡೋದು, ಇವು ನೀವು ಮಕ್ಕಳಿಗೆ ಕೊಡುವ ಸಂಸ್ಕಾರ ಅಲ್ಲ, ದುಸ್ಸಂಸ್ಕಾರ. ಹಂಗ ಇಲ್ಲಿ ಆ ಕೂಸು ಮುಂದೆ ಕೂಡ್ರಿಸಿಕೊಂಡು ಅವರು ಶಾಸ್ತ್ರ ಕೇಳಲಿಕ್ಕೆ ಹತ್ತಾರೆ. ಮೊದಲಿದ್ದು ಅವೆಲ್ಲ, ಗುರುಗಳು ಬಂದ್ರಪ್ಪ ನಮಸ್ಕಾರ ಮಾಡು, ಹಾ ನಿಮ್ಮ ಅಪ್ಪಗೆ ನಮಸ್ಕಾರ ಮಾಡು, ನಿಮ್ಮ ಅಮ್ಮಗೆ ನಮಸ್ಕಾರ ಮಾಡು. ಈಗ ಹುಡುಗರಿಗೆ thanks ಕೊಡಪ್ಪ, ಹ್ಞೂ ಹ್ಞೂ thanks ಕೊಡು, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ. ಹ್ಞೂ ಟಾಟಾನ ಬಿರ್ಲಾನ ಬಡಿಯ ನಿಮಗೆ. ಅಲ್ಲಿ ನಿಮ್ಮ ಮಮ್ಮಿ ಬಂದ್ರು, ಮಮ್ಮಿ ಮಮ್ಮಿ. ಏ ಯಾಕ್ರಿ ಮಾಸ್ತರ? ಮಮ್ಮಿ ಡ್ಯಾಡಿ ಟಾಟಾ ಬಿರ್ಲಾ ಮಕ್ಕಳಿಗೆ ಕೊಡು, ಸಂತಾನ ಕೊಡು, ಶಿಸ್ತ ನಿಮ್ಮದು. ಹಾ ಕೈ ಜೋಡಿಸಿ ನಮಸ್ಕಾರ ಮಾಡು ಅನ್ನಕ್ಕೆ ಬರೋಂಗಿಲ್ಲ, ಅಪ್ಪಗೆ ಅಪ್ಪ ಅನ್ನಕ್ಕೆ ಬರ್ವಲ್ದು, ಇವಕ್ಕ ಅವಾಗ ಅವ್ವ ಅನ್ನಕ್ಕೆ ಬರ್ವಲ್ದು. ಅವರ ತಯಾರಿಲ್ಲ ಮೊದಲ. ನಮ್ಮ ಹುಡುಗ ಇಂಗ್ಲೀಷ್ನಾಗ ಮಮ್ಮಿ ಅಂತ ಮನುಷ್ಯ ಬಿಡ್ರಿ ಹಾಳಾಗಿ ಹೋಗ್ರಿ. ನಮ್ಮಪ್ಪನ ಗಂಟೆ ನೋಡ್ಬೇಕಾಗಿತ್ತು. ನಮ್ಮ ಸಂಸ್ಕಾರ ಅಲ್ರಿ ಅದು. ಏನ್ ಚರ್ಚಿನಾಗ ಹುಟ್ಟೆವ ಇವು ಅಷ್ಟು ಹೋಗಿ ಮನೆಗೆ ಹುಟ್ಟೆವಪ್ಪ, ಮನೆ ಸಂಸ್ಕಾರ ಕೊಡ್ಬೇಕಪ್ಪ. ಅದಕ್ಕೆ.
ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಸ್ವಾಮಿ ವಿವೇಕಾನಂದರಿಗೆ ಎಂಥ ಸಂಸ್ಕಾರ! ಏ ನೆನೆಸ್ಕೊಡ್ರಿ, ವಿವೇಕಾನಂದ ನೆನೆಸಿಕೊಂಡ್ರೆ ಮೈ ಜುಮ್ ಅಂತ. ಬಾಲ್ಯದಲ್ಲಿ ಏನು ಸಂಸ್ಕಾರ ಇತ್ತು, ಬುದ್ಧಿ ಎಷ್ಟು ಹರಿತ ಇತ್ತು, ಅದರಲ್ಲಿ ಎಷ್ಟು ಧೈರ್ಯ ಇತ್ತು, ಸ್ಥೈರ್ಯ ಇತ್ತು, ನಮ್ಮ ಸಂಸ್ಕಾರ ಎಷ್ಟು ಪ್ರಖರವಾಗಿ ಬೆಳಗುತ್ತಿತ್ತು ಅಂದ್ರೆ ಅಂತ ಆ ಒಂದು ಋಷಿ ಸಂತಾನ ಇನ್ನು ಎಂದೆಂದು ಜಗತ್ತು ಮರೆಯದಂಥ ವ್ಯಕ್ತಿಯಾಗಿ ಹೋತು. ನಮ್ಮ ಸಂಸ್ಕಾರ ಮುಖ್ಯವ ನೋಡ್ರಿ. ಮತ್ತಿರ್ಲಿಲ್ಲ ಅಂತಂದ್ರೆ ಈಗ ಹುಡುಗರನ್ನ ನೀವು ಕರ್ಕೊಂಡು ಹೋರಿ, ಅವಕ್ಕೆ ಕಾಲನ್ ಬೂಟ್ ಬಿಟ್ಟು ಗೊತ್ತಿಲ್ಲ ಅವಕ್ಕೆ, ದೇವ್ರ ಮನೆಗೆ ಹಂಗ ಹೋಗ್ಬಿಡ್ತಾವ. ಏ ಹೇಳ ಹುಡುಗರಿಗೆ ಹಂಗರಿ ಅದು, ಅದು ದೇವ್ರ ಪೋರಿ ನಮಗೆ ಗೊತ್ತಿಲ್ರಿ ಅನ್ನೋರು ಅವ್ರು, ಯಾಕೋ ಅದು ಆ ಹುಡುಗರಿಗೆ ಗೊತ್ತಿಲ್ರಿ ಅಂದ್ಬಿಡ್ತಾರೆ. ಅದಕ್ಕೆ ಅದಕ್ಕೆ ಸಂಸ್ಕಾರ ಬೇಕ್ರಿ. ಸಂಸ್ಕಾರ ಸಂಸ್ಕಾರ ಇಲ್ಲ ಅಂದ್ರೆ ಏನು ಕೆಲಸ ಆಗೋದಿಲ್ಲ. ಅದಕ್ಕೆ ವೀರಭದ್ರಾಚಾರ್ಯ ವೀರಭದ್ರಾನಂದರನ್ನು ಮುಂದೆ ಕುಂದಿರಿಸಿಕೊಂಡು ಆ ಕೂಸು ಶಾಸ್ತ್ರ ಕೇಳ್ತಿತ್ತು, ಅವ್ರ ಬಾಯಿಲೆ ಲಕ್ಷ ಕೊಟ್ಟು ಕೇಳ್ತಿದ್ದ. ಅವ್ರೇನು ಹೇಳ್ತಿದ್ರು? ಲಿಂಗಾಂಗ ಸಾಮರಸ್ಯವನ್ನು ಹೇಳ್ತಿದ್ರು. ಅಂಗಭಾವನೆ ಅಳಿದು ಲಿಂಗ ಭಾವನೆ ಉಳಿಯುವುದೇ ಲಿಂಗಾಂಗ ಸಾಮರಸ್ಯ ಅಂತ ಹೇಳ್ತಿದ್ರು. ಛೇ ಛೇ ಛೇ. ಆಮೇಲೆ ಅದನ್ನು ಕೇಳಿಕೊಂಡು ವಿಚಾರ ಮಾಡಿದ, ಇದು ಬರೇ ಶಾಸ್ತ್ರ ಆತು ಅಂದ್ರು ಸಿದ್ದಪ್ಪನವರು. ಇದು ಬರೇ ಬರೇ ಶಾಸ್ತ್ರ ಆತು, ಇದನ್ನ ಹ್ಯಾಂಗ್ ಪಡಿಬೇಕು? ಈ ಸಂಸ್ಕಾರ ಬರ್ಬೇಕಾದ್ರೆ ಏನಿರ್ಬೇಕು ಒಳಗೆ, ಇದನ್ನ ಹ್ಯಾಂಗ್ ಪಡಿಬೇಕು? ಇಂದಿಲ್ಲ ನಾಳೆ ಇದನ್ನು ಪಡೆಯಬೇಕು, ಇದನ್ನು ಪಡೆದೇ ತೀರ್ಬೇಕು, ಆ ಐಕ್ಯ ಸ್ಥಿತಿಯನ್ನು ಮುಟ್ಟೇ ತೀರಬೇಕು, ಜೀವನ್ಮುಕ್ತಾವಸ್ಥೆಯನ್ನು ಪಡೆದೇ ತೀರಬೇಕು ಅಂಬುವ ಒಂದು ಹವ್ಯಾಸ ಐದು ವರ್ಷದ ಕೂಸಿಗೆ ಒಳಗೆ ಬೆಳೆಯಲಿಕ್ಕಿತ್ತು. ಎಲ್ಲ ಮಹಾತ್ಮರು ನೋಡ್ರಿ ನೀವು ಹಂಗ ಬಂದಾರ ಅವರು. ಕೆಲವು ಮಂದಿ ಮಾತ್ರ ಹಂಗ ಒಂದ್ ಧಡ್ಗ ನೆನಪಾಗಿ ಕಡೆಗೆ ಹೋಗ್ಯಾರ, ಆ ಮಾತು ಬೇರೆ. ಈಗ ನಾಗಲಿಂಗಪ್ಪನವ್ರಂಥವ್ರು, ಸಿದ್ಧಾರೂಢರಂಥವ್ರು, ಇವು ಐದೈದು ವರ್ಷಕ್ಕನ ವೈರಾಗ್ಯ ಸುರು ಏನಪ್ಪ, ತಿಳಿಬೇಕು ಎಂಬ ಸಂಕಲ್ಪ ಬಂತು, ಮುಗಿದು ಹೋಗ್ಬಿಡ್ತಲ್ಲಿಗೆ. ಹಂಗ ಸಿದ್ಧಾರೂಢರಿಗೆ ಅನಿಸ್ತು, ಛೇ ಯಾವಾಗ ಅದನ್ನು ಪಡೆದೇನು. ನಿಜಗುಣರ ಕಡೆ ಹೇಳ್ತಾರೆ, ನಿದ್ರೆ ಬಾರದಿದನ್ನ ಪರಿಭವ ದುಃಖ ಸಮುದ್ರವೆನಿಸುವ ಸಾಯಸವ ನೆನೆ ನೆನೆದು. ಅದನ್ನು ಪಡಿಬೇಕು ಎಂಬ ಅಪೇಕ್ಷೆ ಆತು ಅಂದ್ರೆ ಕಣ್ಣಿಗೆ ನಿದ್ದೆ ಬರುವಲ್ದಂತ, ಊಟ ಸವಿ ಹತ್ತುವಲ್ದು, ಯಾರು ಮಾತಾಡಿದ್ದು ಸರಿಯಾಗಿ ಕೇಳವಲ್ದು, ಎಲ್ಲಿ ಕುಂತರು ಸಮಾಧಾನ ಇಲ್ಲ. ಎಂದು ಧನ್ಯನಾದೇನು, ಎಂದು guru ದೊರೆತಾನು, ಎಂದು ಶಾಸ್ತ್ರ ಶ್ರವಣ ಮಾಡೇನು, ಎಂದು ಮನನ ಮಾಡೇನು, ಎಂದು ನಿಧಿಧ್ಯಾಸನ ಪ್ರಾಪ್ತವಾದೀತು, ಎಂದು ಐಕ್ಯ ಸ್ಥಿತಿಯನ್ನು ಮುಟ್ಟೇನು. ಈ ಗುಂಗು ಯಾರಿಗೆ ಹತ್ತದ ಅವ್ರು ಮಹಾತ್ಮರಾಗ್ತಾರೆ.
ನಮಗೂ ಆಗ್ತದೆ, ಶಾಸ್ತ್ರಕ್ಕೆ ಕುಂತ ಸ್ವಲ್ಪ ಹೊತ್ತಾಗ್ತದೆ, ಆಮೇಲೆ ಆ ಗುಂಗು ಮಾಯ ಆಗ್ತದೆ. ಕಾರಣ ಏನು? ನಮಗಿರುವ ಪುಣ್ಯದ ಕೊರತೆ, ನಮಗಿರುವ ಪುಣ್ಯದ ಕೊರತೆ. ಪುಣ್ಯದ ವೈಶೇಷಿಕ ವೈಶೇಷತೆ ನಮ್ಮಲ್ಲಿ ಜಾಗೃತವಾಗಿತ್ತು ಅಂತಂದ್ರೆ ಅದು ನಮ್ಮನ್ನು ಎಲ್ಲಿಯೂ ಮಲಗೊಡುವುದಿಲ್ಲ, ನಿದ್ರೆಗೊಡುವುದಿಲ್ಲ, ಕಣ್ಣಿಗೆ ನಿದ್ದೆ ಹತ್ತುವುದಿಲ್ಲ. ಅಕಸ್ಮಾತ್ ನಿದ್ದೆ ಹತ್ತಿದ್ರೂ ಸ್ವಪ್ನದಲ್ಲಿನೂ ಅದ ಗುರುಗಳು ಬಂದಂಗಾಗೋದು, ಗುರು ದೊರೆತಂಗಾಗೋದು, ಶಾಸ್ತ್ರ ಶ್ರವಣ ಮಾಡಿದಂಗಾಗೋದು, ಏನಪ್ಪ ಅವರು ಅನುಗ್ರಹ ಮಾಡಿದಂಗಾಗೋದು. ಇವೆಲ್ಲ ಯಾಕೆ ಆಗ್ತಾ ಇದ್ದಾವ ಅಂತ ಕೇಳಿದ್ರೆ ಪುಣ್ಯ ವಿಶೇಷ, ಸಾಮಾನ್ಯ ಅಲ್ಲ. ಅದು ನಮಗ ಇಷ್ಟ ಸಾಮಾನ್ಯರಿಗೆ. ಎಲ್ಲಿ ಹೋಗ್ತೀಯ? ಮಠಕ್ಕೆ ಬಾವ ಶರಣೆ, ಅಲ್ಲಿ ಹೋಗಿ ಮಾಡವ? ದುಡ್ದದ್ದಲ್ಲ, ದುಃಖ ಪಡೆದದ್ದಲ್ಲ, ಅಲ್ಲಿ ಹೋಗಿ ಏನ್ ಮಾಡವ ಮಠದಾಗ? ಅವರೊಬ್ರು ಕ್ಯಾವಿ ಹಾಕೊಂಡು ಕುಂತಾನಂತ ನೀನು ಹಾಕೊಳ್ಳೋನು. ಹೋಗು, ತಣ್ಣಗೆ ಆರಾಮ್ ದುಡಿ, ಒಂದು ಹೆಂಡತಿ ಮಾಡ್ಕೊ, ಹತ್ತು ಮಾಡ್ಕೊ, ನಮ್ಮಪ್ಪನ ಗಂಟೆ ಹೋಗ್ಬೇಕಾಗಿ ಮಾಡ್ಕೋ, ಮಕ್ಕಳನ್ನ ಹಡಿ. ನಾವ್ ಹೆಂಗ್ ಬಿದ್ದೀವಿ ನೋಡಿ ಈಗ. ಮತ್ತೆ ಆರಾಮ್ ಇರ್ತಾರ್ರಿ ಅವರು. ಹೆಂಗ ಹೇಳೇನು ಮಸ್ತರ, ತಿಪ್ಪಿ ಗುಂಡ್ಯಾಗ ಹಂದಿ ಮಲ್ಕೊಂಡಿರ್ತೈತಿ, ಹಂಗ ನೋಡೋಣ, ವಿಚಾರ ಮಾಡೋಣ. ಅದ್ರ ಹೊಟ್ಟಿ ಮ್ಯಾಗ ಎಂಟು ಹತ್ತು ಮರಿ ಬಾಲ ಹಿಂಗ ಹಿಂಗ್ ಮಾಡ್ಕೊಂತ ಕೊರ್ಕ್ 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 ಕೊರ್ಕ್. ಎಷ್ಟು ಆನಂದ ರೀ ಆ ತಾಯಿಗೆ, ಎಷ್ಟು ಆನಂದ, ಆ ಮಕ್ಕಳಿಗೆ ಎಷ್ಟು ಆನಂದ. ಎದರಾಗದವ್ರಿ ಅವು? ಅದ ಎಷ್ಟು ಸಂತೋಷ ಆಗ್ಯದ. ಎಲೈ ಜೀವಿಯೇ ಪುಣ್ಯವಿಹೀನ, ಎಲ್ಲಿವರೆಗೆ ನಿಂಗೆ ಉತ್ತಮ ಸಂಸ್ಕಾರ ಬರುವುದಿಲ್ಲ ಅಲ್ಲಿವರೆಗೆ ನೀನಿರುವ ಅಹಿತಕರ ಸ್ಥಾನವೇ ನಿಂಗೆ ಯೋಗ್ಯ ಅಂತ ಅನಿಸ್ತಿರ್ತದ. ಯಾವಾಗ ಪುಣ್ಯ ಒದಗಿ ಬರ್ತದೆ ನೋಡ್ರಿ, ಅವಾಗ ಬಹಳ ಚಂದ ಕೆಲಸ, ಯೋಗ್ಯವಾದದ್ದನ್ನು ತಿಳಿಬೇಕು ಎಂಬ ಅಪೇಕ್ಷೆ ಬರ್ತದೆ. ಹಂಗ ಸಿದ್ದಪ್ಪನಿಗೆ ಕುಂತ್ರೂ ಸಮಭಾವ, ನಿಂತರೂ ಸಮಭಾವ. ಊಟ ಮಾಡಕ್ ಕುಂತ ಅಂದ್ರೆ ಒಂದ್ ತುತ್ತು ರೊಟ್ಟಿ ಮುರಿದು ಬಾಯಿಗೆ ಇಟ್ಟುಕೊಂಡ ವೀರಭದ್ರ ಸ್ವಾಮಿಗಳು ಹೇಳಿದ ಮಾತು ನೆನಪಾತು ಅಂದ್ರೆ ಎಂದ ಅದನ್ನು ಪಡೆದೇನು ಅನ್ನುವ ಸ್ಥಿತಿ ಒಳಗೆ ಉಳಿತಾ ಇದ್ರು. ಹೀಗೆ ಉಳಿತಾ ಉಳಿತಾ ಒಂದ್ ದಿವಸ ಬಾಲಮಿತ್ರರನ್ನು ಕೂಡಿಕೊಂಡು ಒಂದು ಲೀಲೆಯನ್ನು ತೋರಿಸ್ತಾರೆ. ಅಂದು ತಾನವರಿಂದ ಮನೆಗೈ ತಂದು ನೆಲುವಿನ ಘಟವ ಕಂಡ ನಂದದಿಂ ಬನ್ನಿ ಬಾಲರೆ ತಿಳುವ ನಿಮಗೀವೆ ಎಂದೆನುತ್ತ ಪಾತ್ರೆಯಲ್ಲಿಗೆ ಬಂದು ಪಂಚಾಕ್ಷರಿಯ ನುಡಿಯು ತೊಂದು ದಂಡದಿ ಪಡೆಯೇ ತಿಲಮಯವಾಯ್ತು ಮನೆಯೆಲ್ಲ, ಆಯ್ತು ಮನೆಯೆಲ್ಲ.
ಹಿಂದ ಬಾಲಕೃಷ್ಣ ಹ್ಯಾಂಗ ಲೀಲೆ ಮಾಡಿದ್ದ, ಕೃಷ್ಣಾವತಾರ ಪೂರ್ಣಾವತಾರ, ಪೂರ್ಣಾವತಾರಿಯಾಗಿರ್ತಕ್ಕಂಥ ಭಗವಂತ ಗೋಕುಲದಲ್ಲಿ ಯಾವ ಲೀಲೆಯನ್ನು ಮಾಡಿದ್ದನೋ ಅದರಂತೆ ಜಗದ್ಗುರು ಸಿದ್ಧ ಬಾಲಕಾವಸ್ಥೆಯಲ್ಲಿ ಬಾಲಮಿತ್ರರನ್ನು ಕೂಡಿಕೊಂಡು ಒಂದು ಲೀಲೆಯನ್ನು ಮಾಡಿದ. ಸಂಕ್ರಮಣ, ಎಳ್ಳು ಬೆಲ್ಲ ಕೊಡ್ಬೇಕಾಗಿತ್ತು. ಹುಡುಗರು ಎಳ್ಳಿಲ್ಲ ಸಿದ್ದಪ್ಪ, ಹ್ಯಾಂಗ್ ಮಾಡೋದು ಅಂದ್ರು. ನಮ್ಮ ಮನೆಗದ ಬರಿ ಕೊಡ್ತೀನಿ ಅಂತ ಎಲ್ಲ ಹುಡುಗರನ್ನ ಕರ್ಕೊಂಬಂದು ಹೆಣ್ಣು ಒಂದು ಹೆಣ್ಣು ಹುಡುಗರು ಅವು ಹುಡುಗರು ಅಂದ್ರೆ ಸಾಮ, ಅದು ಹನುಮಪ್ಪನ ಕಂಪನಿ, ಅದು ಬಾಲೊಂದೇ ಇರುವುದಿಲ್ಲ, ಉಳ್ಕಿವೆಲ್ಲ ಇರ್ತಾವ. ಒಂದು ಕಂಡಾಪಟ್ಟಿ ಹುಡುಗರ್ರಿ ಎಲ್ಲಾರು ಬಂದ್ರು. ಇವು ಯಾರಿಗೂ ಗೊತ್ತಾಗದಂಗೆ ಏನ್ ಮಾಡಿದ, ನೆಲವಿನ ಮೇಲೆ ಎಳ್ಳಿನ ಗಡಿಗೆ ಇಟ್ಟಿದ್ರು ಅವರವ್ವ. ಎಳ್ಳಿನ ಗಡಿಗೆ ಇಟ್ಟಿದ್ಲು. ಅದನ್ನ ನೋಡಿದ, ಒಂದು ಕೈಯಾಗ ಕೋಲ್ ತಗೊಂಡ, ಕೋಲ್ ತಗೊಂಡು ಆ ಗಡಿಗೆ ಹೊಡೆದ. ಏನಂತ? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಆ ಗಡಿಗೆ ಹೊಡೆದ. ಎಳ್ಳು ಆ ಗಡಿಗೆ ಕೆಳಗಿನಿಂದ ಸೋರ್ತಾ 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 ದೊಡ್ಡ ರಾಶಿ ಆಗಿ ಮನೆ ತುಂಬಿತ್ತು. ಆಗಿನ ಕಾಲಕ್ಕೆ ಬೆಲ್ಲ ಪಲ್ಲ ಈಗ ನಂಗೆ ಸ್ಟೀಲಿನ ಡಬ್ಬಿ ಸಿಲ್ವರ್ ಡಬ್ಬಿ ಇಡ್ತಿದ್ದಿಲ್ಲ, ಗಡಿಗೆಗೆ ಇಡ್ತಿದ್ರು. ಆ ಗಡಿಗೆ ಕಿಮ್ಮತ್ತು ಈಗಿನ ಮಂದಿಗೆ ಗೊತ್ತಿಲ್ಲ ಬಿಡ, ಆ ಮಾತ ಬೇರೆ. ಗಡಿಗೆ ಗಡಿಗೆ ಮಾಡಿ ತಿನ್ ನೋಡ್ರಿ ನೀವು, ಹೆಂಗ್ ಗೊತ್ತ ನಿಮ್ ಮಾಡಕ್ ಬರೋದಿಲ್ಲ, ಮಾಡಕ್ ಬಂದ್ರೆ ಬೆಳಗಕ್ ಬರೋದಿಲ್ಲ ಅದನ್ನ, ಮತ್ತೆ ತಿನ್ನಕ ಬರಂಗಿಲ್ಲ ನಿಮಗೆ ಮೊದಲೇ ಮಾತು. ಈಗ ಪಲ್ಯ ಗಿಲ್ಲೆ ಬರೋಬ್ಬರಿ ನೀವು ಗಡಿಗೆ ಮಾಡ್ಕೊಂಡು ತಿನ್ರಿ, ಆ ರುಚಿ ನಿಮಗೆಲ್ಲಡು ಬಂಗಾರದ ಪಾತ್ರೆ ಮಾಡ್ಕೊಂಡು ತಿಂದ್ರು ಆಗೋದಿಲ್ಲ, ಅದ್ರ ಕಿಮ್ಮತ್ತ ಅಷ್ಟದ. ಅವಾಗೇನ್ ಮಾಡ್ತಿದ್ರು, ಈಗ ಪಂಚಮಿ ಗಿಂಚಮಿಗೆ ಎಳ್ಳು ಪಳ್ಳು ಹುರಿದ್ರೆ ಹರವ್ಯಾಗ ಮುಚ್ಚಿಡ್ತಿದ್ರು ಅವನ್ನ. ಈಗೆಲ್ಲ ಹಳ್ಳ ತಿನ್ನೋಂಗಿಲ್ಲ, ತಿಂದ್ರು ದಕ್ಕೋಂಗಿಲ್ಲ, ಎಲ್ಲ ಕೆಮಿಕಲ್ಸ್ ತಿಂದ ಕಂಪನಿ ಇದು. ಹಿಂಗಾಗಿ ಅದು ಕೆಲಸ ಆಗೋ ಮಾತಲ್ಲ. ಅವಾಗ ಆ ಗಡಿಗಿನ ಅವನ್ ಮತ್ತೊಂದು ನೋಡಿದ, ಆ ಗಡಿಗ್ಯಾಗ ಬೆಲ್ಲ ಇಟ್ಟಿದ್ಲ ಅವರವ್ವ. ನೋಡಿದ, ಬರೇ ಎಳ್ಳು ಕೊಡೋದು ಚಲೋ ಅಲ್ಲ, ಬೆಲ್ಲ ಕೊಡ್ಬೇಕು ತಡಿ ಅಂತ ಹೇಳಿ ಮತ್ತೊಂದು ಕೋಲ್ ತಗೊಂಡು ಓಂ ನಮಃ ಶಿವಾಯ ಅಂತ ಆ ಗಡಿಗೆ ಹೊಡೆದ. ಬೆಲ್ಲ ಪುಡಿ ಪುಡಿಯಾಗಿ ಪುಡಿ ಪುಡಿಯಾಗಿ ಬೀಳಕತ್ತು. ಮನೆ ತುಂಬ ಬರೇ ಎಳ್ಳು ಬೆಲ್ಲ ಎಳ್ಳು ಬೆಲ್ಲ. ಹುಡುಗರು ಎಲ್ಲ ಹುಡುಗರು ಸಿದ್ಧನಿಗೆ ತಾವು ಎಳ್ಳು ಬೆಲ್ಲವು ಮರಳಿ ಕೊಡುತ್ತಾ ಮೆಲ್ಲುತ್ತಾ ಬಂದಂತ ಜನರಿಗೆ ಕೊಡುತ್ತಾ ಬರುತ್ತಿರಲು. ಕಿಶದ ತುಂಬಿಕೊಂಡು ಹುಡುಗರ್ರಿ, ಸಣ್ಣದ ಕಿಶದಾಗ್ರಿ, ಕಂಗಿ ಕಿಶದಾಗ, ಟೊಪ್ಪಿಗ್ಯಾಗ, ಅವಾಗಿನ ಮಜಾ ಆಡ್ರಿ, ಭಾಳ ಚಂದ. ಆಮೇಲೆ ಎಳ್ಳು ಬೆಲ್ಲ ತಾವು ತಿಂದ್ರು, ಸಿದ್ದಪ್ಪಗೂ ಕೊಟ್ರು, ಬಂದ್ ಮಂದಿ ಕೊಟ್ರು. ಹಂಗ ದಾರ್ಯಾಗ ಹೋಗೋತ ತೋಡ್ರಿ ಎಳ್ಳು ಬೆಲ್ಲ ಎಳ್ಳು ಬೆಲ್ಲ ಅನ್ಕೊಂಡ್ರು. ಜನ ಅಂದ್ರು, ಎಲ್ಲಿಂದ ತಂದ್ರಿ ಉಣ್ಣಿಷ್ಟು ಕಂಡಾಬಿಟ್ಟಿತ್ತು ಕೊಡ್ತೀರಲ್ಲ ಹುಡುಗರ ಅಂತಂದ್ರೆ, ಆ ಶರಣ ಸಿದ್ದಪ್ಪ ಕೊಟ್ಟಾನ ಅಂದ್ರು. ಸಿದ್ದಪ್ಪ ಕೊಟ್ಟಾನ, ಆಮೇಲೆ ಮನೆಗೆ ಬಂದು ನೋಡ್ತಾರೆ, ಖರೇನ ವಿಚಿತ್ರವಾಗಿರ್ತಕ್ಕಂಥ ಸತ್ಯ, ಮನೆ ತುಂಬ ಎಳ್ಳು ಬೆಲ್ಲ ತುಂಬಿ ಹೋಗೈತಿ. ಅವಾಗ ತಂದೆ ತಾಯಿಗಳು ಆ ಜನರ ಸಮೇತ ಬಂದು ಅದನ್ನು ನೋಡಿ ಅಂತಾರೆ, ಇವನು ಶಿವನೇ, ಇವನು ಶಿವನೇ. ತಾಯಿಗೆ ದೊಡ್ಡ ಆನಂದ. ಬೇಗ ನಾತನ ತಾಯಿ ಬಂದವಳಾಗಿ, ಬಾಲನೇ ಏನಿದ ಅಚ್ಚರಿ, ಏನಿದ ಅಚ್ಚರಿ, ಏನು ಆಶ್ಚರ್ಯ ಇದು ಸಿದ್ದಪ್ಪ, ಇಷ್ಟು ಎಳ್ಳು ಬೆಲ್ಲ ಎಲ್ಲಿಂದ ಬಂದು ಮಗನೇ ಅಂತ ಕೇಳಿಲ್ಲು. ನೋಡಪ್ಪ, ಅವಾಗಂತಾನೋ ಅದು ಏನೂ ಅಲ್ಲವಾ, ಅದು ನಿನ್ನ ಪಾದ ಮಹಿಮಾ ಅಂತ. ಅದು ನಿನ್ನ ಪಾದ ಮಹಿಮಾ, ನನ್ನ ಮಹಿಮಾ ಆಗ್ಲಿಲ್ಲ. ಎಷ್ಟು ಮಾತ್ರ ಪ್ರೇಮ, ಎಷ್ಟು ಮಾತ್ರ ಭಕ್ತಿ, ನಮ್ಮ ಮಕ್ಕಳ ಸಂಸ್ಕಾರ ಹೆಂಗಿದ್ದು, ಎಷ್ಟು ಕಿಮ್ಮತ್ತಿಂದಪ್ಪ. ಅವಾ ಇದು ನಿನ್ನ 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 ಪಾದಕೃಪ ಅಂತ ಹೇಳಿದ ಕೂಡಲೇ ಅವಾಗ ತಾಯಿ ಹೇಳಿಲ್ಲ, ಇಲ್ಲಪ್ಪ ಸಿದ್ದಪ್ಪ, ನೀನು ದೇವಾಂಶ, ದೇವಾಂಶ ಸಂಭೂತ, ನೀ ಹುಟ್ಟುವುದಕ್ಕಿಂತ ಮುಂಚೆಯೇ ನೀ ಪರಮಾತ್ಮ ಅಂತ ನಮಗೆ ಗೊತ್ತಾಗ್ಯದ. ನೀನು ದೇವಾಂಶನಿದ್ದು ನನ್ನ ಮಹಿಮಾ ಅಂತ ಹೇಳ್ತೀಯಲ್ಲ ತಮ್ಮ. ಅಚೇ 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 ಅವ್ವ ಎಂಥಕ್ಕೆ ನೀನು? ಫಾಲ ನಯನನ ಶಕ್ತಿ ನೀ, ಪರಮಾತ್ಮನ ಶಕ್ತಿಯೇ ನೀನಾಗಿದ್ದೀಯ ತಾಯಿ. ನೀನು ಮೂಲ ಮಾಯೆ, ನೀನು ಶುದ್ಧ ರೂಪಿಣಿ, ನೀನು ಕಾಲರಹಿತಳು, ನಿಖಿಲ ಮಹಿಮೆಯು ನಿನ್ನದೇ ತಾಯಿ. ತೋರುವ ಅನಂತ ಕೋಟಿ ಬ್ರಹ್ಮಾಂಡಗಳು, ನೀ ಕೊಟ್ಟಿರ್ತಕ್ಕಂಥ ಈ ಪ್ರಕೃತಿ, ಈ ಪ್ರಕೃತಿಯ ವಿಕೃತಿ, ಇದರ ವಿಚಿತ್ರತ, ಇದರ ಸುಖ ದುಃಖಾದಿಗಳು, ಷಡೈಶ್ವರಾದಿ ಭೋಗಗಳೆಲ್ಲವೂ ಅವ್ವ ಇದು ನಿನ್ನ ಮಹಿಮೆಯ ಹೊರತು ಇನ್ನೊಂದೇನದ ಈ ಜಗತ್ತಿನೊಳಗಂತ. ಸಿದ್ದಪ್ಪ ಐದು ವರ್ಷದ ಕೂಸಿನ ಬಾಯಿಯೊಳಗ ಇಂಥ ಮಾತು ಬರ್ತಾವಂದ್ರೆ ಏನಾಗ್ತಿರ್ಬೇಕು ಅಂತಾರೆ. ಊರ ಊರು ಜನರು ಬಂದು ಅದನ್ನೆಲ್ಲ ನೋಡಿ ತಾಯಿಗೆ ಮಾತಾಡಿದ್ದು ಕೇಳಿ, ಛೇ ಛೇ ಛೇ, ಇವನು ಮಾನವನಲ್ಲ, ಏನೋ ನಮ್ಮ ಗ್ರಾಮದ ಪುಣ್ಯ, ಪರಮಾತ್ಮನೇ ಈ ರೂಪದಲ್ಲಿ ಅವತರಿಸಿದ್ದಾನೆ ಎಂಬುದಾಗಿ ಎಲ್ಲರೂ ಆತನನ್ನ ಬೇಡಿಕೊಂಡು ಜೈ ಜಯಕಾರ ಮಾಡಿದ್ದಾರೆ. ಸಿದ್ಧಾರೂಢ ಜೈ ಜಯಕಾರ ಹೊಸದಾಗಿ ಅಲ್ಲ, ಹುಟ್ಟಿದ ಮನೆಯಾಗ ಜೈ ಜಯಕಾರ ಶುರುವಾಗ್ಯದ. ಏನಪ್ಪ ನಮ್ಮ ಮಕ್ಕಳು ಶಾಣೆ ಹೋದವು ತಗೊಂಡು ಏನು ಮಾಡೋದು? ಮತ್ತು ಮಾತಿನಾಗ ನಮ್ಮ ಹುಡುಗರಿಗೆ ಈ ಭಾಳ ಶರಣರು ಮತ್ತೆ ಹೇಳ್ಬಿಟ್ಟು ನಿಮಗೆ. ತಿಮ್ಮ ಮಾಸ್ತರ ಮೂರನೇ ಎತ್ತ ಐದು ವರ್ಷ ನಪಾಸ ಅನ್ನಂತ, ನಪಾಸ ಅನ್ನಂತ, ಐದನೇ ವರ್ಷಕ್ಕೆ ಆರನೇ ವರ್ಷಕ್ಕೆ ಪಾಸ್ ಅನ್ನಂತ. ಲೇ ತಿಮ್ಮ ಅಂತೂ ಈಗರ ಪಾಸ್ ಆದಿ ಮಾರಾಯ, ಪುಣ್ಯ ಕಟ್ಟಿಕೊಂಡು ಮುಂದಿನ ಕ್ಲಾಸ್ಗೆ ಹೋಗಿ ಚಲೋತ್ನಾಗ ಅಭ್ಯಾಸ ಮಾಡಪ್ಪ. ಅಲ್ರಿ ನನಗೆ ಹೇಳ್ತಿರಲ್ಲ ನೀವು ಅಂತ ನಾವು ಮಾಸ್ತರ್, ನಾ ಐದು ವರ್ಷ ಅಷ್ಟೇ ಇಲ್ಲಿದ್ದದ್ದು ನಿಮ್ಮ ಹತ್ರ, ನೀವು ಇನ್ನೂ ಮೂರನೇ ಕ್ಲಾಸ್ನಾಗ ಕುಂತಿರಲ್ಲ, ಅದನ್ನ ಹೇಳ್ರಲ್ಲ.
ನಾನೀಗ ಮುಂದರ ಹೋಗ್ತೀನಿ ಅಂದವ. ಶಬಾಷ್, ನಿನ್ನಂಥ ಮಗ ಸಿಗುದಿಲ್ಲ. ನಮ್ಮ ಮಕ್ಕಳು ಶಾಣೆ ಅದ ಅಂದ್ರೆ ಇಂಥ ಶಾಣೆತನ ಅದಾವ. ನಮ್ಮ ಸಿದ್ದಪ್ಪ ಎಂತ ವಿದ್ನಪ್ಪ ಅಂತಂದ್ರೆ ನಿಜವಾಗಿಯೂ ಕೂಡ ಅವನು ಸ್ವತಃ ಸಿದ್ಧ, ಸ್ವಯಂ ಸಿದ್ಧ, ಜಗದ್ಗುರು ಸಿದ್ಧ. ತಾಯಿ ಒಂದ್ ದಿವಸ ಕೇಳಿಲ್ಲೋ, ಯಪ್ಪ ಸಿದ್ದಪ್ಪ ಸ್ವಲ್ಪ ಸಾಲಿಗೆ ಹೋಗ್ತೇನು? ಆಗಿನವೆಲ್ಲ ಮೋಡಿ ಅಕ್ಷರ ರೀ, ಈ ಕನ್ನಡ ಅಕ್ಷರ ಸರಿ ಇರಲಿಲ್ಲ ಅವು, ಅವೆಲ್ಲ ಅವು ಮೋಡಿ ಮೊದಲ ಕಲಿಬೇಕಿತ್ತು. ಅವ್ರ ಸಹಿ ಮೋಡಿ ಒಳಗದಾವ ಇನ್ನು. ಸಿದ್ದಾರೂಢಪ್ಪ ಅವ್ರು ಸಹಿ ಮಾಡೋದಕ್ಕೆಲ್ಲ ಕಾಗದೊಳಗೆ ಮೋಡಿನವು. ಒಂದ್ ದಿವ್ಸ ಕೇಳಲು ಶಾಲೆಗೆ ಹೋಗು ಅಂತಂದ ಕೂಡಲೇ ಅವ ಏನ್ ಹೇಳಾನು, ಶಾಲೆಗೆ ಹೋಗ್ಲಿ? ಹೂನಪ್ಪ ಒಲ್ಲೆವ, ಈಗ ನಾ ಶಾಲೆಗೆ ಬಂದೀನಿ ಅಂದ. ನಾ ಶಾಲೆಗೆ ಬಂದೀನಿ ಈಗ, ಮತ್ತೆಲ್ಲಿ ಶಾಲೆಗೆ ಹೋಗ್ಲಿ? ಯಾವ ಶಾಲೆಗೆ ಬಂದಿದ್ದೋ? ಭೂಲೋಕವೆಂಬ ಶಾಲೆಗೆ ಬಂದೀನಿ ತಾಯಿ. ಯಾರು ತಮ್ಮನ್ನು ತಾವರೆಯದೆ ಮರೆತಿದ್ದಾರೋ ಅವರಿಗೆ ಅವರನ್ನು ಅರಿವು ಮಾಡಿಕೊಡುವುದಕ್ಕಾಗಿ ಗುರುವಾಗಿ ಬಂದಿರತಕ್ಕಂಥ ಸಿದ್ದಪ್ಪ ಮತ್ತೊಂದು ಶಾಲೆಗೆ ಹೋಗಿ ಏನ್ ಕಲಿತಾನವ? ಛೇ ಛೇ ಛೇ. ಲಕ್ಷ್ಮೀ ಹ್ಯಾಂಗ ಧನಿಕರನ್ನು ಇಚ್ಛಿಸಳೋ, ವಾಗ್ದೇವಿ ಪಂಡಿತರನ್ನು ಇಚ್ಛಿಸಳೋ, ಹಂಗ ನಾನು ಏನನ್ನೂ ಇಚ್ಛಿಸುವುದಿಲ್ಲ ತಾಯಿ. ಈ ಜಗತ್ತಿನೊಳಗೆ ನನಗೊಂದು ಕರ್ತವ್ಯ ಅದ, ಅದಕ್ಕೆ ಬಂದೀನಿ ಅಂತಂದು ಕೂಡಲೇ ಅವಾಗ ಆಕಿಗನಿಷ್ಟು ನನ್ನ ಮಗ ಮನುಷ್ಯ ಅಲ್ಲ ಅಂಬುದು ಸಿದ್ಧ ಆಗ್ತದೆ ಆಕಿಗೆ. ಸುತನು ಪೇಳಿದ ನುಡಿಯ ಕೇಳಿವು ಸುತಿಯ ವಾಕ್ಯಗಳೆಂದು ಸುಖಿಸಿ ಮತಿಯುತನು ಸುತನಾಗಿ ಎನ್ನೋಳ್ ಜನಿಸುವುದರಿಂದ ಪ್ರತಿರಹಿತವಾದೆನ್ನ ಗರ್ಭವು ಮಿತಿಯೂ ಇಲ್ಲದೆ ಸಫಲ ಮಾಡುದೆ ನುತ ಸುಧನ್ಯತೆ ಎಂಬಡೆದಳ ದೇವಮಲ್ಲಮ್ಮ. ಶ್ರೀಕರವು ಶಿವಬೊಮ್ಮರ ಸ್ಥಿತೆ, ಶ್ರೀಕರವು ಚಿಚ್ಚಕ್ತಿಯ ಸ್ಥಿತೆ, ಶ್ರೀಕರವು ತಿರಿಯಕ್ತುರಾಸುರ ಮನುಜರ ಸ್ಥಿತ್ವ, ಶ್ರೀಕರವು ಗುರು ಸುತಿಗಳ ಸ್ಥಿತೆ, ಶ್ರೀಕರವು ಶುದ್ಧಾತ್ಮನ ಸ್ಥಿತೆ, ಶ್ರೀಕರಾಸ್ಥಿತೆ ತಾನು ಸರ್ವರಿಗೀಗೆ ಶ್ರೀಕರವಂ.
ಮಗನಾಡಿದ ಮಾತನ್ನು ಕೇಳಿಂದು ತಾಯಿ ಒಳಗೊಳಗೆ ಆನಂದವಾಯಿತು. ನಾನಂದುಕೊಂಡಂಗ ಸಾಮಾನ್ಯ ಮಗುವಲ್ಲ ಇದು, ಪರಮಾತ್ಮನೇ ಅವತರಿಸಿ ಬಂದಿದ್ದಾನೆ, ಜಗತ್ತಿಗೆ ಗುರುವಾಗಿ ಬಂದಿದ್ದಾನೆ, ನಾನು ಹಡದ ಹೊಟ್ಟೆ ಧನ್ಯವಾಯಿತು. ಯಾಕಂದ್ರೆ ತಾಯಿ ಹೊಟ್ಟೆ ಧನ್ಯ ಆಗ್ಬೇಕಾದ್ರೆ ಅಂತ ಉತ್ತಮ ಮಗ ಹುಟ್ಟಿದ್ರೆ ಚಲೋ, ಮತ್ತಿಲ್ಲ ಅಂದ್ರೆ ಅವನು ಬೈ ಮೊದಲು ಅವನು ಅವರವನು ಬೈ ಬಿಡ್ತಾರೆ ಜನ, ಅವ್ರ ಅಪ್ಪನು ಬೈತಾರೆ, ವಂಶ ಬೈತಾರೆ. ಏನಪ್ಪ, ಒಬ್ಬ ಮಹಾತ್ಮನು ಕೊಂಡಾಡುವಾಗ ಮಾತಾ ಪಿತಾ ವಂಶ ಕುಲವನ್ನೆಲ್ಲವನ್ನೂ ಕೊಂಡಾಡ್ತಾ ಇದ್ದಾರಪ್ಪ. ಅದಕ್ಕೆ ಒಂದು ವಂಶದಲ್ಲಿ ಒಬ್ಬ ಬ್ರಹ್ಮಜ್ಞಾನಿ ಹುಟ್ಟಿದ ಅಂತಂದ್ರೆ ಹಿಂದಿನ ಇಪ್ಪತ್ತೊಂದು ಮುಂದಿನ ಇಪ್ಪತ್ತೊಂದು ತಲೆಗಳು ಉದ್ಧಾರ ಆಗ್ತಾವಂತ ಪ್ರಮಾಣದ. ಆದ್ದರಿಂದ ನನ್ನ ಕುಲ ಉದ್ಧಾರವಾಯಿತು, ನನ್ನ ಗರ್ಭ ಸಫಲವಾಯಿತು, ನಾನು ಧನ್ಯಳಾದೆ ಅಂತ ತಿಳ್ಕೊಂಡು ಹೇಳಿ ದೇವ ಮಲ್ಲಮ್ಮ ಮಗನನ್ನ ಸಂತೈಸ್ತಾ ಇದ್ದಾಳೆ. ಇಲ್ಲಿಗೆ ಒಂದನೇ ಅಧ್ಯಾಯ ಮುಗಿತದ. ಮುಂದಿನ ಅಧ್ಯಾಯ ನಾಳೆಗೆ ಮಂಗಳಾರತಿ ಮಾಡೋಣ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ಉಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ಗುರುವರೋಚ್ಚಾರವ ಮಾಡಿಸಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವಿ, ಗುರುವರ ಶಂಕರ ನೀನಿರುವಿ. ಕಾಮ ಕ್ರೋಧವನಾಶಿಸಿ ಜಗದೊಳ್ ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಭಜಕರ ದುರಿತ ವೃಂದವ ತ್ವರಿತ ದಿನಾಶಿಸಿದಿ ಗುರುವರ ತ್ವರಿತ ದಿನಾಶಿಸಿದಿ. ವರಭ್ರೂಲತಾಪುರ ದೈವದಿಂದಲೀ ನಿರುತದಿ ವಾಸಿಸಿದಿ ಗುರುವರ ನಿರುತದಿ ವಾಸಿಸಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.